ರೈತ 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 ಅನ್ನ ಕೊಡುವ ದಾತ.
ಕೃಷಿ ನಮ್ಮ ಬದುಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚನ್ನಕೇಶವ್. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಕ್ಕಬಳ್ಳಾಪುರ ತಾಲೂಕು ನೆಲಮಾಕನ ಹಳ್ಳಿ ಗ್ರಾಮದಲ್ಲಿದ್ದೇವೆ. ಅದರಲ್ಲೂ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತ ಸಂಘದ ಕಾರ್ಯದರ್ಶಿಗಳಾದಂತಹ ಗೋಪಾಲ್ ಅವರ ತೋಟದಲ್ಲಿದ್ದೇವೆ, ದಾಳಿಂಬೆ ತೋಟ. ನನ್ನ ಜೊತೆ ಇದ್ದಾರೆ ಈ ತೋಟದ ಮಾಲೀಕರು, ರೈತ ಸಂಘದ ಕಾರ್ಯದರ್ಶಿಗಳಾದಂತಹ ಗೋಪಾಲ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ತಮ್ಮಂಥವರೆಲ್ಲನೂ ರೈತರ ತೋಟಗಳಿಗೆ ಭೇಟಿ ಕೊಟ್ಟು ತಮ್ಮ ಬದುಕು ಹೇಗಿದೆ ಅಂತ ಎಲ್ಲ ವಿಚಾರ ಮಾಡ್ತಾ ಇರೋದು ಬಹಳ ನಾವು ಇಡೀ ರೈತ ಸಂಘದ ಕಡೆಯಿಂದ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ ತಮ್ಮ ಚಾನಲ್ಗೆ.
Thank you sir, thank you much sir, thank you sir, thank you much sir. ಈ ದಾಳಿಂಬೆ ಗಿಡಗಳ ಬಗ್ಗೆ ಏನನ್ನು ಹೇಳಕ್ ಬಯಸ್ತೀರಿ ಸರ್?
ಸರ್, ದಾಳಿಂಬೆ ಅಂತಂದರೆ ಇದು ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಈಚೆ ಮಾತ್ರ ನಮ್ಮ ಕರ್ನಾಟಕ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಾರಂಭ ಆಯಿತು. ಇದು ಮೂಲ ಮಹಾರಾಷ್ಟ್ರದ್ದು.
ಓಕೆ.
ನಮ್ಮ ಜಿಲ್ಲೆಯಲ್ಲಿ ಬೆಳಿಬಹುದು ಅಂತ ತೋರಿಸ್ಕೊಟ್ಟಿದ್ದು ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಲ್ಲಿ ಪ್ರಪ್ರಥಮವಾಗಿ ತೋರಿಸಿದ್ದು ಮುತ್ತೂರು ಗ್ರಾಮದಲ್ಲಿ ಇದನ್ನು ನಾಟಿ ಮಾಡಿದ್ರು.
ಓ ಹ್ಮ್
ನಂತರದ ದಿನಗಳಲ್ಲಿ ಗೌರಿಬಿದನೂರು, ಮಧುಗಿರಿ ಈ ಭಾಗದಲ್ಲೆಲ್ಲ ಯಥೇಚ್ಛವಾಗಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲೆನೂ ಪ್ರಾರಂಭ ಆಯಿತು. ಈಗ ಇದನ್ನು ಬೆಳವಣಿಗೆ ಮಾಡೋದು ಬಹಳ ಸಲೀಸೇನಿಲ್ಲ ಸರ್ ಇದು.
ಹ್ಮ್
ಯಾಕೆ ಅಂತಂದರೆ ಇದಕ್ಕೆ ಕೂಲಿ ಕಾರ್ಮಿಕರ ಸಂಖ್ಯೆ ಹೆಚ್ಚಾಗಬೇಕು.
ಓಕೆ.
ಕಾರಣ ಏನಪ್ಪ ಅಂತಂದರೆ ಇದರಲ್ಲಿ ಸ್ವಲ್ಪ ಮುಳ್ಳು ಬರುತ್ತೆ. ಈ ಮುಳ್ಳಿದ್ದಂಥ ಸಂದರ್ಭದಲ್ಲಿ ಯಥೇಚ್ಛವಾಗಿ ಫಾಸ್ಟಾಗಿ ಕೆಲಸ ಮಾಡೋಕ್ಕಾಗಲ್ಲ ಸಲೀಸಾಗಿ.
ಹ್ಮ್ ಹ್ಮ್
ಆ ಮುಳ್ಳು ಒಂದು, ಮತ್ತು ಈಗ ಕೂಲಿ ಕಾರ್ಮಿಕರ ಅಭಾವ ತುಂಬ ಹೆಚ್ಚಾಗಿದೆ.
ಹ್ಮ್
ಮತ್ತು ರೈತರು ಏನೇನು ಬೆಳೆಗೆ ಉಪಯೋಗ ಮಾಡೋಂಥ ರಾಸಾಯನಿಕ ಗೊಬ್ಬರಗಳು, ಆಮೇಲೆ ಏನು ಔಷಧಿ ಫರ್ಟಿಲೈಸರ್ಸು, ಮತ್ತು ಕೊಟ್ಟಿಗೆ ಗೊಬ್ಬರದ್ದು ಕೊರತೆನೂ ಹೆಚ್ಚಾಗ್ಬಿಟ್ಟಿದೆ ಈಗ.
ಹ್ಮ್ ಓಕೆ.
ಯಾಕೆಂದರೆ ಇವತ್ತು ಹಾಲಿನ ದರ ತುಂಬ ಕಡಿಮೆ ಇರೋದ್ರಿಂದ ಬೇರೆ ರಾಜ್ಯಗಳು ಹೋಲಿಕೆ ಮಾಡಿದರೆ ಹಸುಗಳನ್ನು ಮೇಯಿಸೋರ ಕೊರತೆ ಕಡಿಮೆ ಆಯಿತು.
ಹ್ಮ್ ಓಕೆ.
ಸಂಖ್ಯೆ ಕಡಿಮೆ ಆದಾಗ ಕೊಟ್ಟಿಗೆ ಗೊಬ್ಬರದ ಸಂಖ್ಯೆ ಕಡಿಮೆ ಆಯಿತು.
ಹ್ಮ್
ಅದನ್ನು ಕೊಂಡಬೇಕಾದ್ರೆ ಇವತ್ತು ಒಂದು ಟ್ರ್ಯಾಕ್ಟರ್ ಲೋಡ್ಗೆ ಆರು ಸಾವಿರ ಕೊಡಬೇಕು. ನೂರಿಪ್ಪತ್ತು ಮಕ್ರಿ ಬರ್ತೈತೆ, ಏನೋ ಹದಿನೈದು ಕೆ ಜಿ ಬೀಳೋಂಥ ಒಂದು ಮಕ್ರಿಲಿ.
ಹ್ಮ್
ಬಹಳ ಕಷ್ಟ ಇದೆ ರೈತರ ಜೀವನ. ಸರ್ಕಾರ ಬರೀ ದೇಶದ ಬೆನ್ನೆಲುಬು ರೈತ ಅಂತ ಹೇಳೋದಕ್ಕೆ ಮಾತ್ರ ಸೀಮಿತನೇ. ಇವತ್ತು ತಾವು ಗಮನಿಸಿರ್ಬೋದು, ನಾಲ್ಕೈದು ವರ್ಷಗಳ ಈಚೆಗೆ ಕೃಷಿ ಎಷ್ಟರ ಮಟ್ಟಕ್ಕೆ ಹೋಯ್ತು, ಕೃಷಿ ಕಾಯ್ದೆಗಳು ಯಾವ ಮಟ್ಟಕ್ಕೆ ಬಂದು ರೈತರನ್ನು ದಿವಾಳಿ ಮಾಡ್ತಾ ಇದ್ದಾವೆ.
ಹ್ಮ್
ಇವತ್ತು ಏಳು ತಾಸು ಕೊಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ರು ವಿದ್ಯುತ್ನ.
ಹ್ಮ್
ಬೇರೆ ಭಾಗದಲ್ಲಿ ಬೇರೆ ರಾಜ್ಯಗಳಲ್ಲೆಲ್ಲ ಹನ್ನೆರಡು ತಾಸು ಕೃಷಿಗೆ ವಿದ್ಯುತ್ ಕೂಡ ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತೀವಿ ಅಂದರು. ದೌರ್ಭಾಗ್ಯ ಏನಂದ್ರೆ ನಮ್ಮಲ್ಲಿರ್ತಕ್ಕಂಥ ರಾಜಕಾರಣಿಗಳು ನಮ್ಮನ್ನು ತುಳಿಯೋ ಮಟ್ಟಕ್ಕೆ ಬರ್ತಾರೆ. ಒಂದು ಗಿಡ ನಲವತ್ತೈದು ರೂಪಾಯಿ ರೇಟ್ ಬೀಳುತ್ತೆ ಇದು.
ಹಾಂ ಓಕೆ.
ಆಮೇಲೆ ಗಿಡನ ತರಿಸ್ಬೇಕಾದ್ರೆ ನಾವು ಮಹಾರಾಷ್ಟ್ರದಿಂದ ತರ್ತೀವಿ ಸರ್. ಇಲ್ಲಿ ಇದನ್ನು ಒಂದು ತಿಂಗಳು ಮುಂಚೆನೇ ನಾವು ಅಡ್ವಾನ್ಸ್ ಮಾಡಿ ಬುಕ್ ಮಾಡಬೇಕು.
ಹ್ಮ್ ದಾಳಿಂಬೆನ?
ಹಾಂ, ನಾನು ಅಡ್ವಾನ್ಸ್ ಮಾಡಿ ಬುಕ್ ಮಾಡಿದ್ದು ಈ ಡಿಸೆಂಬರ್ ತಿಂಗಳಲ್ಲಿ, ನನಗೆ ಗಿಡ ಬಂದಿದ್ದು ಮಾರ್ಚ್ ತಿಂಗಳಲ್ಲಿ.
ಓಕೆ. ಹ್ಮ್
ನಮ್ಮ ದೌರ್ಭಾಗ್ಯ, ಮಾರ್ಚ್ ತಿಂಗಳಲ್ಲಿ ನಾನು ನಾಟಿ ಮಾಡಲಿಲ್ಲ.
ಓಕೆ. ಹಾಂ.
ಆಗ ನಮ್ಮ ವಾತಾವರಣಕ್ಕೆ ಒಂದು ಹದಿನೈದು ದಿವಸ ಹೊಂದ್ಕೊಂಡು ಇಲ್ಲಿ ಗಿಡ ಡೆವಲಪ್ಮೆಂಟ್ ನೋಡ್ಕೊಂಡು ಮಾಡಬೇಕು ಅಂದರು. ಆಮೇಲೆ ನಾನು ಏಪ್ರಿಲ್ ತಿಂಗಳಲ್ಲಿ ನಾಟಿ ಮಾಡಿದೆ. ಇದನ್ನ ನಾಟಿ ಮಾಡೋಕ್ಕೆ ಮುಂಚೆ ಗಿಡ ತರಿಸ್ಕೊಂಡಾಗ ಒಂದಡಿಗೆ ಒಂದಡಿ ಇಲ್ಲ ಒಂದೂವರೆ ಅಡಿಗೆ ಒಂದೂವರೆ ಅಡಿ ಪಾತಿ ಮಾಡ್ಕೊಂಡು ಹದಿನೈದು ಕೆ ಜಿ ಆಗುವಷ್ಟು ಕೊಟ್ಟಿಗೆ ಗೊಬ್ಬರ, ಆಮೇಲೆ ಹಿಂಡಿ, ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಜಿಂಕು, ಬೋರಾನು, ಈ ಥರ ನ್ಯೂಟ್ರಿಯೆಂಟ್ಸು ಎಲ್ಲ ಗಿಡದ ಮುಂಚೆನೇ ಗೊಬ್ಬರದ ಜೊತೆ ಕೊಟ್ಟು ಆಮೇಲೆ ಡ್ರಿಪ್ ಅಳವಡಿಕೆ ಮಾಡಿ ಎಲ್ಲ ಅದಕ್ಕೆ ನೀರು ಹಾಕಿ ಒಂದು ಹದಿನೈದು ಇಪ್ಪತ್ತು ದಿವಸ ನೀರಲ್ಲಿ ಚೆನ್ನಾಗಿ ನೆನೆಸಿ ಗೊಬ್ಬರ ಎಲ್ಲನೂ ಹದ ಮಾಡಿ ನಂತರ ನಾವು ಏಪ್ರಿಲ್ ತಿಂಗಳಲ್ಲಿ ಗಿಡ ನಾಟಿ ಮಾಡಿದ್ವಿ
ಈ ಈ ಗಿಡಗಳು ಎಷ್ಟು ವರ್ಷ ಇರುತ್ತೆ?
ಸರ್. ಇದು ಒಂದು ಹತ್ತು ವರ್ಷ ಇರ್ತದೆ.
ಹತ್ತು ವರ್ಷ.
ಹಾಂ, ಹತ್ತು ವರ್ಷ ಇರೋದು ಯಾವ ರೀತಿ ಅಂತಂದರೆ ಯಾವುದೇ ರೀತಿ ರೋಗಾಣು ಇದಕ್ಕೆ ತಗಲಬಾರ್ದು.
ಓಕೆ.
ರೋಗಾಣು ತಗಲಿಲ್ಲ ಅಂದರೆ ಹತ್ತು ವರ್ಷ ಇರ್ತೈತೆ. ರೋಗಾಣು ಬಂದರೆ ಇದು ಮೊದಲನೇ ಕ್ರಾಪ್ ಬರೋಕ್ಕೆ ಮುಂಚೆನೆ, ಫಸಲು ಬಿಡೋಕೆ ಮುಂಚೆನೆ ಒಣಗು ಹೋಗ್ತೈತೆ. ಯಾವ ರೀತಿ ಅಂದರೆ ಇದಕ್ಕೆ ಬೇರಲ್ಲಿ ಗಂಟು ರೋಗ ಬರ್ತೈತೆ, ಆಮೇಲೆ ಗಿಡಕ್ಕೆ ವೈರಸ್ ಬೀಳ್ತೈತೆ, ಕಾಯಿಗೂ ಸಮೇತ. ಯಾರಾದರೂ ದುಷ್ಕರ್ಮಿಗಳು ಹಳೆ ತೋಟದಲ್ಲಿರ್ತಕ್ಕಂಥ ವೈರಸ್ ಅಂತ ನಮ್ಮ ತೋಟಕ್ಕೆ ಹಾಕಿದ್ರು, ಯಾಕೆಂದರೆ ಆಗದೆ ಇರತಕ್ಕಂಥ ವೈರಿಗಳಿರ್ತಾರೆ ಪಕ್ಕದಲ್ಲಿ, ರೈತರ ಪಕ್ಕಗಳಲ್ಲಿ, ಅಂಥ ತೋಟದಲ್ಲಿರ್ತಕ್ಕಂಥ ಒಂದು ಕ್ರಿಮಿನಾಶಕ ಕೀಟನಾಶಕಗಳು ಬಿದ್ದು ಅದನ್ನೆಲ್ಲ ಚೇಂಜ್ ಮಾಡ್ಬೋದು. ಆದರೂ ಸಮೇತ ಅಂಥದ್ದನ್ನು ತಂದು ನಮ್ಮ ಗಮನಕ್ಕೆ ಬರದೇ ಹಾಕಿದಾಗ ಒಂದು ಗಿಡಕ್ಕೆ ಹಂತವಾಗಿ ತಗಲ್ದ್ರೆ ಆ ಗಿಡ ಗಿಡ ಹೋಗ್ತಾ ಇರ್ತದೆ. ಉದ್ಧಾರ ಆಗ್ತಾ ಇದ್ರೆ ಹಾಳು ಮಾಡೋಂಥವ್ರು ಇದ್ದಾರೆ, ಅಂಥವ್ರು ಮಾಡೋಂಥದ್ದು.
ಓಕೆ.
ಈ ಕಟಿಂಗ್ ಹಾಕ್ಬೇಕಾದ್ರೆ ಕತ್ರಿಗಳು, ಹಳೆ ತೋಟ ಕಟಿಂಗ್ ಹಾಕ್ತಾರೆ, ಆ ತೋಟದ ವೈರಸ್ ಆ ಕತ್ರಿ ತೊಳಸಿ ನಾವು ಡೆಕಾಲು ಮತ್ತೆ ಅದಕ್ಕೆ ಆಗತಕ್ಕಂಥ ಕೆಮಿಕಲಲ್ಲಿ ಬಿಸಿ ನೀರಲ್ಲಿ ತೊಳೆದು ಮತ್ತು ಇದ್ರ ಕಟಿಂಗ್ ಹಾಕಂಥ ಕೆಲಸಗಾರರು ಏನು ಬರ್ತಾರೋ ನಮಗೆ ಸಂಜೆನೆ ಬರ್ಸ್ಕೊಂಡು ಒಂದು ಶೆಡ್ಡಲ್ಲಿ ಅವ್ರಿಗೆ ಸಂಪೂರ್ಣ ಅವ್ರ ವಸ್ತ್ರನ ಬೇರೆ ಚೇಂಜ್ ಮಾಡಿಸಿ ಸ್ನಾನ ಮಾಡಿಸಿ ಅವ್ರ ಹಳೆ ವಸ್ತ್ರಗಳನ್ನೆಲ್ಲ ಬಿಸಿ ನೀರಿಗೆ ಹಾಕ್ಸಿ ಕತ್ರಿ ಸಮೇತ ಬಿಸಿ ನೀರಿಗೆ ಹಾಕಿ, ಮತ್ತೆ ನಮ್ಮಲ್ಲಿ ಏನಾಗಿದೆ ಅಂದ್ರೆ ನಾವೇ ಸಪ್ರೇಟ್ ಕತ್ರಿ ಕೊಡ್ತೀವಿ ಅವ್ರಿಗೆ, ಸಪ್ರೇಟ್ ಕತ್ರಿ ಕೊಟ್ಟು ಕಟಿಂಗ್ ಹಾಕಿಸ್ತೀವಿ
ಹಾಂ. ಹ್ಮ್ ಓಕೆ. ಸರ್, ಇದು ಪೋಷಣೆ ತುಂಬ ಕಷ್ಟ ಅಲ್ವಾ?
ಸರ್. ಬಹಳ ಕಷ್ಟ ಇದೆ.
ಹಾಂ,
ಯಾಕೆಂದ್ರೆ ಇದನ್ನ ಎಳೆ ಮಗುನ್ ನಾವು ಯಾವ ರೀತಿ ಹುಟ್ಟಿದ ಮಗುನ್ ಸಾಕ್ತೀವೋ ಅವ್ರ ಒಂದು ಹಂತಕ್ಕೆ ಬಂದು ಬಾಯಿ ಬಂದು ನಮ್ಗೆ ಇಂತಿಂಥ ನೋವಾಗುತ್ತೆ ಅಂತ ಮಗು ಯಾವ ರೀತಿ ಹೇಳ್ಕೊಳ್ತಾರೋ ಆ ರೀತಿ ಈ ಮಗುನ್ ಸಾಕ್ಬೇಕು ನಾವು.
ಹೌದು. ಹಾಂ.
ಆರು ತಿಂಗಳು ಇದನ್ನ ಪ್ರೂನಿಂಗ್ ಮಾಡೋದು, ಆರು ತಿಂಗಳು ಕಾಯಿ ಕೀಳೋವರೆಗೂ ಒಂದು ಹಂತದಲ್ಲಿ ಬಹಳ ಜೋಪಾನವಾಗಿ ನೋಡ್ಕೋಬೇಕು
ಹ್ಮ್ ಸರ್, ಇದೆಷ್ಟು ತಿಂಗಳು ಅಥವಾ ಎಷ್ಟು ವರ್ಷದ ಗಿಡ ಸರ್ ಈಗಿದೆಲ್ಲ ಇದು?
ಸರ್. ಇದು ಒಂದು ವರ್ಷದ ಗಿಡ.
ಓಕೆ.
ನಾನು ಹೋದ ಏಪ್ರಿಲಲ್ಲಿ ನಾಟಿ ಮಾಡಿದೆ, ಈ ಏಪ್ರಿಲಲ್ಲಿ ಪ್ರೂನಿಂಗ್ ಮಾಡಿಸ್ದೆ.
ಹಾಂ.
ಇವಾಗ ಒಂದು ತಿಂಗಳಾಗಿದೆ ಪ್ರೂನಿಂಗ್ ಮಾಡಿ.
ಓಕೆ.
ಈ ಹಂತವಾಗಿ ಇದಕ್ಕೆ ಇದರಲ್ಲಿ ಹೂವು ಪಿಂದೆ ಎಲ್ಲ ಬಿಟ್ಕೊಂಡಿದೆ.
ಹಾ
ಹೊಸ ಗಿಡ ಭಾಳ ನಾಜೂಕಾಗಿದೆ.
ಹ್ಮ್
ಆದರೆ ಕೂಲಿ ಕಾರ್ಮಿಕರದ್ದು ಭಾಳ ಕೊರತೆ, ಕಷ್ಟ ಸರ್ ಇದು.
ಕಷ್ಟ ಇದೆ ಸರ್. ನಾನು ಆಗ್ಲೇ ನೀವು ನಾನು ಬಂದಾಗ ಗಮನಿಸ್ದೆ, ನೀವು ಕೆಲವೊಂದೆಲ್ಲ ಇದನ್ನ ಕಟ್ ಮಾಡ್ತಾ ಇದ್ರಿ.
ಹಾಂ
ಯಾಕೆ ಅದನ್ನ ಕಟ್ ಮಾಡ್ತಾ ಇದ್ರಿ?
ಸರ್ ನೋಡಿ, ಇದರಲ್ಲಿ ಹೊಸ ಚಿಗುರು ಬಂದಿಲ್ಲ, ಇದರಲ್ಲಿ ಬಂದಿದೆ.
ಓಕೆ. ಹಾ
ಕಾರಣ ಇದರಲ್ಲಿ ಬಂದಿರೋದ್ರಿಂದ ಇದರಲ್ಲಿ ಕ್ರಾಪ್ ಇಲ್ಲ, ಫಸಲಿಲ್ಲ. ಇದರಲ್ಲಿ ಚಿಗುರಿಲ್ಲದೆ ಇರೋ ಕಾರಣ ಫಸಲಿದೆ.
ಓಕೆ, ಅದು ಒಂದು ಟೆಕ್ನಿಕ್ ಇದೆಯಾ?
ನೀವು ಗಮನಿಸಬೇಕು. ಹೌದು ಸರ್, ಇದು ಇದರಲ್ಲಿ ಮುಳ್ಳು ಬರುತ್ತೆ.
ಹಾ ಹಾ
ಈ ಎಲ್ಲೆಲ್ಲಿ ಮುಳ್ಳು ಬರುತ್ತೋ ಅಲ್ಲಿ ಕಟಿಂಗ್ ಹಾಕಿದ್ರೆ ಕತ್ರಿ ತಗೊಂಡು ಅದ್ರ ಪಕ್ಕದಲ್ಲಿ ಬಲ್ಲಿ ಸ್ಟಾರ್ ಅಂತೇಳಿ ಇದ್ರ ಚಿಹ್ನೆ ಬರ್ತದೆ. ಇದು ರೆಕ್ಕೆ ಈ ಎಲ್ಲಿ ಸ್ಟಾರ್ ಬರುತ್ತೆ ನೋಡ್ರಿ, ಗಮನಿಸ್ರಿ, ಅಲ್ಲೇ ಕ್ರಾಪ್ ಇದೆ ನೋಡ್ರಿ.
ಓಕೆ. ಹಾ
ಇದರಲ್ಲಿ ಕ್ರಾಪ್ ಬರ್ತಾ ಇದೆ ಹೊಸದಾಗಿ, ಚಿಕ್ಕದಾಗಿ ರೆಡ್ ಕಲರು ನೋಡ್ರಿ, ಇದರಲ್ಲಿ ಕ್ರಾಪ್ ಇದೆ ನೋಡಿ ಈ ತರ.
ಹೌದು ಹೌದು ಹೌದು. ಓಕೆ, ಎಸ್. ಹಾ ಹಾ
ಅದೇ ಈ ರೀತಿ ಹೊಸ ಚಿಗುರು ಯಾವುದ್ರಲ್ಲಿ ಬಂದಿದೆ ಅದರಲ್ಲಿ ಫಸಲು ಬರೋದಿಲ್ಲ.
ಹ್ಮ್ ಹ್ಮ್ ಇದನ್ನ ಈಗ ಹಂಗಾರೆ ಇದನ್ನ ಕಟ್ ಮಾಡಿಬಿಡ್ತೀರಿ.
ಇದು ವೇಸ್ಟ್ ಅಂತೇಳಿ ಇದನ್ನು ತೆಗೆದ್ಬಿಡ್ತೀವಿ ಸರ್. ಇದನ್ನ ಇದು ತೆಗೆದ್ರೆ ಗಿಡ ರೆಸ್ಟ್ ಬರುತ್ತೆ, ಗಿಡ ಸ್ವಲ್ಪ ಸಾಧಾರಣವಾಗಿ ಗುಣಮಟ್ಟದಲ್ಲಿ ಇರುತ್ತೆ.
ಓಕೆ. ಹಾ ಓಕೆ. ಏನು ಡ್ಯಾಮೇಜ್ ಆಗಲ್ವಾ ಗಿಡಕ್ಕೆ?
ಇಲ್ಲ ಸರ್, ಏನಾಗಲ್ಲ. ಇದನ್ನು ತೆಗಿಲಿಲ್ಲ ಅಂದರೆ, ಈ ಹೊಸ ಚಿಗುರು ತೆಗಿಲಿಲ್ಲ ಅಂದರೆ ಗಿಡ ಇದು ಬೆಳವಣಿಗೆ ಜಾಸ್ತಿ ಆಗ್ತಾ ಇರ್ತದೆ.
ಹಾಂ ಹಾಂ ಓಕೆ.
ಇದ್ರ ಜೊತೆ ಇರ್ತಕ್ಕಂಥ ಈ ಕಾಯಿಗೆ ಪೋಷಕಾಂಶಗಳು ಕಡಿಮೆ ಆಗ್ತವೆ ನೋಡಿ.
ಹಾಂ ಓಕೆ
ಇದು ಒಳ್ಳೆ ಗ್ರೋತಲ್ಲಿ ಬೆಳೀತಾ ಇರ್ತದೆ.
ಓಕೆ.
ಈ ಗ್ರೋತ್ ಎಲ್ಲನೂ ಇದನ್ನು ತೆಗೆದ ಮೇಲೆ ಆ ಗಿಡಕ್ಕೆ ಸಿಗಬೇಕು.
ಹ್ಞೂ ಅಲ್ಲ ಬಿಡಲ್ವಾ ಹಣ್ಣೆಲ್ಲ?
ಇದು ಇನ್ನೊಂದು ವರ್ಷ ಆಗುತ್ತೆ.
ಹ್ಞೂ ಎಲ್ಲ ತೆಗಿತಾರೆ.
ನಾಲ್ಕು ಬಾರಿ ಇಂಥ ಚಿಗುರು ತೆಗಿಬೇಕು ಸರ್ ಇದರಲ್ಲಿ.
ಓಕೆ. ಹಾಂ ಹ್ಞೂ
ನಾಲ್ಕು ಬಾರಿ ತೆಗೆದ ಮೇಲೆ ಮತ್ತೆ ನಾವು ನೆಕ್ಸ್ಟು ಇದನ್ನ ಫಸಲಿಗೆ ಬಿಡಬೇಕಾದ್ರೆ ಆವಾಗ ಒಂದು ಎರಡು ತಿಂಗಳು ಇಂಥ ಚಿಗುರು ಬಿಟ್ಕೊಂಡು ಅದ್ರಲ್ಲಿ ಕಟಿಂಗ್ ಹಾಕಿದ್ರೆ ಫಸಲು ಬರ್ತದೆ ನೋಡ್ರಿ.
ಓಕೆ.
ಯಾವುದ್ರಲ್ಲಿ ಚಿಗುರು ಕಡಿಮೆ ಇದೆ ಅದರಲ್ಲಿ ಫಸಲು ಇದೆ, ಚಿಗುರು ಯಾವುದ್ರಲ್ಲಿ ಇದೆ ಅದರಲ್ಲಿ ಫಸಲು ಬಂದಿಲ್ಲ.
ಎಸ್.
ಇದಕ್ಕೆ ಓವರ್ ಬಿಸಿ ಆಗಬಾರ್ದು.
ಹಾಂ
ಓವರ್ ಬಿಸಿ ಆದರೆ ಕ್ರಾಪ್ ಕಡಿಮೆ ಆಗ್ತದೆ.
ಓಕೆ.
ಬೆಲೆ ಕುಸಿತ ಆದಾಗ ರೈತರು ಏನು ಮಾಡ್ತಾರೆ, ಇನ್ನೊಂದು ವಾರ ನೋಡೋಣ ರೇಟ್ ಬರಬಹುದು ಅನ್ನೋ ಅಂಥ ಆತರದಲ್ಲಿ ಒಂದು ವಾರ ಹೆಚ್ಚಾಗಿ ಮಡಗ್ತಾರೆ.
ಹ್ಞೂ
ಆಗ ಗಿಡದಲ್ಲಿರ್ತಕ್ಕಂಥ ಒಂದು ಪೋಷಕಾಂಶಗಳನ್ನು ಅದು ಸಂಪೂರ್ಣ ತೆಗೆದಿರ್ತೈತೆ ಈಚೆಗೆ.
ಹಾಗೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ.
ಹಣ್ಣು ನಾವು ಯಾವ ಹಂತದಲ್ಲಿ ಅದನ್ನು ತೆಗೆದುಬಿಡ್ಬೇಕು, ಅದಕ್ಕೆ ಎಷ್ಟು ವಯಸ್ಸು ಅದರ ಮಿತಿ ಮೀರಿ ಮಡಗಿದ್ರೆ ಅದರ ಗಿಡದಲ್ಲಿರ್ತಕ್ಕಂಥ ಪೋಷಣಾಂಶಗಳು ಮತ್ತು ಈ ಕಡ್ಡಿ ಒಳಗಿರ್ತಕ್ಕಂಥ ಕ್ವಾಲಿಟಿನ ಥಿಕ್ನೆಸ್ ಕಡಿಮೆ ಮಾಡ್ತದೆ, ಅದು ಕುಂಠಿತ ಮಾಡ್ತದೆ.
ಹಾಂ
ನೂರು ರೂಪಾಯಿ ರೇಟ್ ಐತೆ, ಏನಪ್ಪ ಸಡಿ ಸಿಗಲ್ಲ, ನಮಗೆ ದುಡ್ಡಾಗಲ್ಲ, ಇನ್ನೊಂದು ಹತ್ತು ಇಪ್ಪತ್ತು ರೂಪಾಯಿ ಬೆಲೆ ಸಿಗಲಿ ಅಂತ ರೈತರು ಇದನ್ನೂ ಮಾಡ್ತೀವಿ. ಯಾಕಂತಂದಾಗ ಏನೋ ಒಂದು ಹತ್ತು ರೂಪಾಯಿ ಜಾಸ್ತಿ ಬಂದರೆ, ಹತ್ತು ಟನ್ ಆದಾಗ ಹತ್ತು ರೂಪಾಯಿ ಅಂದರೆ ಒಂದು ಲಕ್ಷ ಜಾಸ್ತಿ ಆಗ್ತದೆ ಅನ್ನೋಂಥ ಒಂದು ನಿರೀಕ್ಷೆ.
ಹೌದು ಹೌದು.
ಯಾಕೆಂದರೆ ಈಗ ಒಂದು ಔಷಧಿಗಾಗ್ಬೋದು, ಗೊಬ್ಬರಕ್ಕಾಗ್ಬೋದು, ಕೂಲಿ ಕಾರ್ಮಿಕರಿಗಾಗ್ಬೋದು ಒಂದು ಅನುಕೂಲ ಆಗ್ತದೆ ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡಿರ್ತೀವಿ. ಎಲ್ಲ ಗಿಡ ಹಾಕಿರೋರು ಯೋಚನೆ ಮಾಡ್ತಾರೆ, ನಾವು ಯಾವಾಗ ಕಟಿಂಗ್ ಹಾಕಿದ್ರೆ ಬೇಸಿಗೆ ಅಷ್ಟೊತ್ತಿಗೆ ಕಾಯಿ ಈಚೆಗೆ ಬರಬೇಕು, ಬೇಸಿಗೆಯಲ್ಲಿ ಓವರ್ ಟೆಂಪ್ರೇಚರ್ ಆದರೆ ಫಸಲು ಕಡಿಮೆ ಆಗಿಬಿಡ್ತದೆ, ನಾವು ಇದೇ ತಿಂಗಳಲ್ಲಿ ಹಾಕಿದ್ರೆ ಬೇಸಿಗೆ ಬಿಸಿ ಕಡಿಮೆ ಇರ್ತದೆ ಅಂಥೇಳಿ ಡಿಸೆಂಬರ್ ಜನವರಿ ತಿಂಗಳಲ್ಲಿ ಕಟಿಂಗ್ ಹಾಕ್ಬಿಡ್ತಾರೆ. ಆಗ ಎಲ್ಲ ತೋಟಗಳು ಒಂದೇ ಸರಿ ಕಟಿಂಗ್ ಹಾಕಿದಾಗ ಎಲ್ಲ ಫಸಲು ಒಂದೇ ಸರಿ ಬರ್ತದೆ, ಕಾರ್ಮಿಕರ ಸಮಸ್ಯೆ ಆಗ್ತದೆ. ಎಲ್ಲ ಕ್ರಾಪು ಒಂದೇ ಸರಿ ಒಂದೇ ತಿಂಗಳಲ್ಲೇ ಯಥೇಚ್ಛವಾಗಿ ಮಾರ್ಕೆಟಿಗೆ ಬಂದ್ಬಿಡ್ತದೆ. ಆಗ ದಿಢೀರಂತ ಬೆಲೆ ಕುಸಿತ ಆಗ್ತದೆ. ಇದನ್ನು ಜನವರಿ ತಿಂಗಳಿಂದ ಮಾರ್ಚ್ ಏಪ್ರಿಲ್ ತಿಂಗಳವರೆಗೂ ಕಟಿಂಗ್ ಹಾಕ್ಕೋಬೋದು, ಪ್ರೂನಿಂಗು. ಆಮೇಲೆ ಆಗಸ್ಟ್ ತಿಂಗಳವರೆಗೂ, ಆಗಸ್ಟ್ ಸೆಪ್ಟೆಂಬರ್ ನವಂಬರ್ವರೆಗೂ ಕಾಯಿ ಬಿಡ್ತಾರೆ. ಯಾಕೆ ಬಿಡ್ತಾರೆ ಅಂದರೆ ನವಂಬರ್ ತಿಂಗಳಲ್ಲಿ ಕಾಯಿ ಬಂದರೆ ಸ್ವಲ್ಪ ರೇಟ್ ಜಾಸ್ತಿ ಸಿಗ್ತದೆ.
ಓಕೆ, ಯಾಕೆ
ಎಲ್ಲ ತೋಟಗಳು ಖಾಲಿಯಾಗಿರ್ತವೆ, ಉತ್ಪಾದನೆ ಕಡಿಮೆ ಆಗ್ತದೆ.
ಓಕೆ,
ಆಗ ಹೆಚ್ಚಾಗಿ ರೈತನಿಗೆ ಬೆಲೆ ಸಿಗ್ತದೆ ಅಂತ ಈ ರೀತಿ ರೈತರಲ್ಲಿ ಗೊಂದಲ ಆಗ್ತಾ ಇರ್ತದೆ. ಆಮೇಲೆ ಮಳೆಗಾಲ ಕೆಲವು ಭಾಗದಲ್ಲಿ ಆನೆಕಲ್ಲು, ಅದು ಸಮಸ್ಯೆ.
ಅದು ಇದಕ್ಕೆ.
ರೈತ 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 ಅನ್ನ ಕೊಡುವ ದಾತ.